ಎಷ್ಟೊಂದು ಸುಂದರವಾಗಿದೆ ಈ ವನದೇವತೆಯ ಸಿರಿ. ಈ ವನದೇವತೆಯ ಸಿರಿಯಲ್ಲಿ ಎಷ್ಟೊಂದು ಸುಂದರವಾಗಿ ಹಕ್ಕಿ ಪಕ್ಷಿಗಳ ಚಿಲಿಪಿಲಿಯ ನಾದವನ್ನ ಕೇಳ್ತಾ ಇದ್ರೆ ಆಗಸದಲ್ಲಿ ಹಾರಾಡಿದಂತಷ್ಟು ಸಂತೋಷವಾಗ್ತಾ ಇದೆ ನನ್ನ ಮನಕ್ಕೆ. ಹೂಗಳ ಅರಳುವಿಕೆಯನ್ನ ಕಂಡ್ರೆ ಕಲ್ಲಾದ ನನ್ನ ಮನಸ್ಸು ಕೂಡ ಅರಳಿತು. ಓಹೋ, ಸಮಯ ತುಂಬಾ ಹೊತ್ತಾಯಿತು. ಇಂಥ ಸಮಯದಲ್ಲಿ ಈ ಕಾಡಾಡುವೆಯಲ್ಲಿ ನಾನಿರಬಾರ್ದು. ಯಾಕೆಂದ್ರೆ ಇಲ್ಲಿ ಹೆಚ್ಚು ದೆವ್ವಭೂತಗಳು ಇರ್ತವೆ. ನಾನಿನ್ನು ಹೋಗ್ಬೇಕು. ಓ ನನ್ನ ಹಕ್ಕಿ ಪಕ್ಷಿಗಳೇ, ನಾನಿನ್ನು ಬರ್ಲೆ. ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಕಣ್ಣು ತುಂಬ ನೋಡಿ, ಕಿವಿ ತುಂಬ ಕೇಳಿ, ಮನ ಆನಂದಿಸುವಂತೆ ಕೇಳಿಸಿಕೊಂಡೆ. ನವಿಲಿನಂತೆ ನರ್ತನಗೈದು ಕೋಗಿಲೆಯಂತೆ ಆಡಿದ ಹಾಡನ್ನ ಹರೆಯದ ಯೌವನದಿ ತುಂಬಿ ತುಳುಕಾಡುತ್ತಿರುವ ರತ್ನದಂಜಿನಿಂದ ಮಿನುಗುವ ತಾರೆಯಾದ ಈ ಅಬಲೆ ಹೆಣ್ಣನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದು ಒಳ್ಳೆ ಸುಸಮಯ. ಬಂಗಾರದ ಜಿಂಕೆಯಂತಿರುವ ಈ ರೇಣುಕ ನನ್ನ ರಮಣೆಯಾಗಿ ರಂಜಿಸಿದರೆ ಇವಳಂತೆ ಧ್ವನಿಗೂಡಿಸಿ ನಾನು ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವೆ ನನ್ನ ಸೋದರ ಮಾವ ದೇಸಾಯಿಗೌಡನ ಬಳಿರುವ ಹಣದ ಆಭರಣದ ರಾಶಿಯನ್ನ. ಆಮೇಲೆ ಅಗ್ನಿದೇವ ಬಡ ಬಿಕರಿ ಜಮದಗ್ನೇ, ನಾನು ಆಟ ಆಡಿಸುವ ಹಾಡುಗಳು. ಪ್ರೇಯಸಿ ರೇಣುಕ,
ಯಾರವರು?
ನಾನು ನಿನ್ನ ಪ್ರೀತಿಯ ಮಾವ ಸುರೇಂದ್ರ ಪಟೇಲ.
ಗೊತ್ತಾಯ್ತು ತಾವಿಲ್ಲಿಗೆ ಬಂದ ಕಾರಣ.
ಬಂದ ಕಾರಣ 18ರ ಹರೆಯದ ಯೌವನದ ಬುತ್ತಿಯನ್ನು ಹೊತ್ತು ಹಬಲೆಯಾಗಿ ಕೊಗ್ಗೋಲವನ್ನೇ ಸೊತ್ತಿ ಕೊರಳಿಗೆ ತಾಳಿ ಇಲ್ಲದೆ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ.
ಏಯ್, ಮುಚ್ಚ ಬಾಯನ ಮತ್ತೆ ಏನ ಹೇಳಿ ಗಂಡಸೆ.
ನೀನೊಬ್ಬ ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್ ಆದ ಮಾತ್ರಕ್ಕೆ ಬಡಿವಾರದ ಬಂಟನಾಗಿ ನನ್ನ ಕೊರಳಿಗೆ ತಾಳಿ ಕಟ್ತೀನಿ ಅಂತ ದಿಟ್ಟವಾಗಿ ನುಡಿತಾ ಇದೆಯಲ್ಲ, ನೀನೊಬ್ಬ ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್, ನನ್ನನ್ನೇನಾದ್ರೂ ಕೂಳಕ ಅಂತ ದಿಕ್ಕೇಡಿ ಹೆಣ್ಣು ಅಂತ ತಿಳಿದುಕೊಂಡಿದ್ದೇನೋ? ಸುಮ್ಮನೆ ಹೆಚ್ಚಿಗೆ ಮಾತಾಡ್ದೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ರೇಣುಕಾ, ಹರೆಯದ ಯೌವನದಿ ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಹದ ಸೌಂದರ್ಯದ ಸುಖ ಸವಿಯಲು ಬಂದಿರುವೆ.
ಏಯ್, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಸಾಧ್ಯವಾಗುವುದನ್ನೇ ಸಾಧಿಸಲು ಛಲತೊಟ್ಟು ಛಲಗಾರನಾಗಿ ಶಡ್ಡು ಹೊಡೆದು ನಿಂತಿರುವ ಈ ಪಟೇಲನಿಗೆ ಅಸಾಧ್ಯ ಎಂಬುವುದಿಲ್ಲ ಈ ಬ್ರಹ್ಮಾಂಡದಲ್ಲಿ. ಅಂದಾಗ ಕೇವಲ ಚೂಡಿ ಹಾಕಿದ ಮ್ಯಾಡಣ್ಣು ನೀನು ಬಾ ನನ್ನ ರಮಣಿಯಾಗಿ.
ಏಯ್, ದೂರ ಸರ್ದು ನಿಂತು ಮಾತನಾಡು ಶ್ವಾನ ಅಂತವನೇ. ಕಾಮದ ಪಿತ್ತ ನೆತ್ತಿಗೇರಿ ನಿಂತಿರುವ ನಿಮ್ಮಂತ ಕಾಮಂದ್ರ ಕೊರಳನ್ನೇ ಕೊಯ್ದು ಹಾರವನ್ನಾಗಿ ಧರಿಸಿಕೊಂಡ ಚಾಮುಂಡೇಶ್ವರಿ ಒಂದು ನನ್ನಂತ ಹೆಣ್ಣಲ್ವೇನೋ?
ಬಲ್ಲವರು ಬರೆದಿಟ್ಟ ಕತೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತ ಕಂತೆ ಕಂತೆ ಪುರಾಣ ಹೇಳಿ ತಿಳಿದುಕೊಳ್ಳಬೇಡ. ನಿನ್ನ ತಾಳಿ ಭಾಗ್ಯವನ್ನು ನನ್ನ ಮಡದಿಯಾಗುವೆನೆಂದು ನಿನ್ನ ಎತ್ತಮ್ಮನ ಸಾಕ್ಷಿಯಾಗಿ ನನಗೆ ವಚನ ಕೊಟ್ಟರೆ ಇಲ್ಲಿ ಬಂದಿರುವ ಸುತ್ತೇಳು ಹಳ್ಳಿ ಗುರು ಹಿರಿಯರ ಸಾಕ್ಷಿಯಾಗಿ ಆ ನನ್ನ ಒಡೆಯ ಗುಡದೂರ ನೀಲಕಂಠಯ್ಯ ತಾತನವರ ಸಮ್ಮುಖದಲ್ಲಿ ಕಟ್ಟುವೆ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು. ಇದನ್ನು ನೀನು ತಿರಸ್ಕರಿಸಿ ಹೆಣ್ಣು ಈ ಜಗದ ಕಣ್ಣು ಎಂದು ನೀನು ಹಾರಾಡಿದರೆ ಬಲಾತ್ಕಾರದಿಂದ ಮೂಡಿಸುವೆ ನಿನ್ನ ಹೊಟ್ಟೆಯಲ್ಲಿ ಪಡೆದ ಔಷಧ ಕುಡಿಯನ್ನು.
ಭಾರತದ ನಾರಿಯರಿಗೆ ಕಾದ ಕಬ್ಬಿನ ಸಲಾಕೆಯಿಂದ ಬೆಂಕಿಯ ಬರೆ ಇರಿಯಲು ಹೊರಟಿರುವೆಯಲ್ಲ, ನೀನ್ ಯಾವ ಹೇಡಿ ಗಂಡಸೋ?
ಏಡಿ ಗಂಡಸು ಏ ಲೇ ರೇಣುಕಾ, ನಿನ್ನಂತ ನೂರಾರು ಹರೆಯದ ಬಾಲೆಯರನ್ನ ಹಣದ ಆಭರಣದ ರಾಶಿಯಲ್ಲೇ ತೇಲಾಡಿಸಿ ಸ್ವತಃ ಆಳುವ ಅರಸನದ ಈ ಪಟೆಲ್ಲ ಮನಸ್ಸು ಮಾಡಿ ಕೆರಳಿದರೆ ಕೇಸರಿಯಂತೆ, ಗರ್ಜಿಸಿದರೆ ಜಿಂಕೆಯಂತೆ ಚೀರಿ ಎದುರಿಯನ್ನ ಬಂದಪ್ಪಿಕೊಳ್ಳುವೆ ನನ್ನ ಕಾಮದ ರಾಶಿಯಲ್ಲಿ.
ಏನು, ನಾನು ನಿನ್ನ ಕಾಮದ ಶರಪಂಜರದಲ್ಲಿ ಬೀಳ್ಬೇಕಾ? ಏ ಪಾಟೀಲ, ಮದವೇರಿ ನಿಂತ ನಿನ್ನ ಕಾಮದ ಶರಪಂಜರಕ್ಕೆ ಈ ನನ್ನ ಗರ್ತಿ ತತ್ವದ ಬೆಂಕಿಯ ಕಿಡಿದಿಂದ ಸುಟ್ಟು ಹೋಗುವೆ ಆ ಕ್ಷಣದಲ್ಲಿ.
ಲೇ ರೇಣುಕಾ, ಹೆಣ್ಣಿಗೆಷ್ಟು ಸೇಡು ರೋಷ ಇರಬೇಕಾದರೆ ಗಂಡಿಗಿಲ್ಲ ಎಂದು ತಿಳಿದಿರುವೆಯಾ ಎಣ್ಣೆ?
ಸತ್ತರು ಮೀಸೆ ಬರದೇ ಇರುವ ನಿನಗೆ ಇಷ್ಟು ಕೊಬ್ಬಿರಬೇಕಾದರೆ ಬೇಡ ಬೇಡವೆಂದರು ಮತ್ತೆ ಮತ್ತೆ ಬರುತ್ತಿರುವ ಜೋಡು ಗುಂಡಿಗೆ ಪಡೆದಿರುವ ಈ ಗಂಡು ನಿನ್ನ ಶೀಲ ಸವಿದೇ ಬಿಡಲಾರೆ. ಬಾ ರೇಣುಕಾ ಬಾ, ಈ ಪಟೇಲನ ಕೈಯಾರಿ 10 ತೊಲೆ ಬಂಗಾರದ ಮಂಗಲ್ಯವನ್ನು ಕಟ್ಟಿಕೊಳ್ಳ ಬಾ ಬಾ.
ಏ ಕಟ್ಕೋ, ನೀನು ತೋರಿಸ್ತಿರುವ ಈ 10 ತಲೆ ಚಿನ್ನದ ಸರ ಕೇವಲ ನಾ ಮೆಟ್ಟು ಬೆಟ್ಟ ಹರಕು ಚಪ್ಪಲೆ ಸಮಾನ.
ಲೇ ರೇಣುಕಾ, ಕೂಳಿನ ಆಸೆಗಾಗಿ ಮತ್ತೊಬ್ಬರ ಸೊತ್ತಾಗಿ ಬಿದ್ದ ಹೆಣ್ಣು ನೀನು. ಹದ್ದು ಮೀರಿ ಒತ್ತರಿಸುವಿಯ ಬಂಡರಂಡೆ, ಮಾವಿನ ಹಣ್ಣಿನಂತೆ ಮಾಗಿ ನಿಂತ ಮಾಟಗಾರ್ತಿ ಎಣ್ಣೆ, ನಿನ್ನ ಶೀಲ ಸವಿದೆ ನಾನು ಬಿಡಲಾರೆ ಬಾ.
ಕೈ ಬಿಟ್ಟು ಮಾತಾಡೋ ಮತ್ ಹೀನ ಗಂಡಸೆ. ಇಷ್ಟೊಂದು ಹೀನವಾಗಿ ಗರ್ತಿಯರ ಬಗ್ಗೆ ಮಾತಾಡಿದ್ಯಾದ್ರೆ, ಇಂಥ ನೀಚ ಕೆಲಸಕ್ಕೆ ಕೈ ಹಾಕಲು ಮುಂದಾಗಿದ್ಯಾದ್ರೆ ಎದ್ದು ಬಂದುಗೂ ಎದೆಗೆ ಒದಿತ್ತಾರೆ ಈ ಸಮಾಜದ ವೀರ ಗರ್ತಿಯರು.
ಸಮಾಜ ಎಲ್ಲಿದ್ದಾರೆ ರೇಣುಕಾ? ಈ ಸಮಾಜದ ಗರತಿಯರು ಹಗಲು ಹೊತ್ತಿನಲ್ಲಿ ಅಣ್ಣ ತಂಗಿ ಎಂದು ನಟನೆ ಮಾಡಿ ರಾತ್ರಿ ಆಗುತ್ತಲೇ ಅದೇ ಅಣ್ಣನ ಜೊತೆ ಓಡಿ ಹೋಗುವ ಹೆಣ್ಣುಗಳೇ ಎಷ್ಟಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ. ದೇವರಂತ ಗಂಡ, ಮುತ್ತಿನಂತ ಎರಡು ಮಕ್ಕಳಿದ್ದರೂ ಕೂಡ ಅಲ್ಪ ಅಲ್ಪ ಸುಖಕ್ಕಾಗಿ ಮತ್ತೊಬ್ಬ ಮಿಂಡನ ಜೊತೆ ಓಡಿ ಹೋಗುವ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಆಳ ದುನಿಯಾದಲ್ಲಿ. ಕಾಲೇಜಿಗೆ ಓದುತ್ತೇನೆಂದು ಹೇಳಿ ತಂದೆ ತಾಯಿಗೆ ಸುಳ್ಳು ಹೇಳಿ ತಾ ಪ್ರೀತಿಸಿದ ಹುಡುಗನ ಜೊತೆ ಲಾಡ್ಜಿಂಗ್ನಲ್ಲಿ ಮಾಯ ಮಾರಸಿ ಸುಖ ಉಣಿಸಿ ಬರುವ ಹೆಣ್ಣುಗಳೇ ಎಷ್ಟಿಲ್ಲ ಈ ನಿನ್ನ ಆಳ ಜಗತ್ತಿನಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ಒದೆಯುತ್ತಾರೋ ಈ ಸಮಾಜದ ಗರತಿಯರು.
ಗರತಿಯರ ಬಗ್ಗೆ ಇಷ್ಟೊಂದು ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ನಿನ್ನ ಹೆತ್ತ ತಾಯಿಗೆ ಕೂಡ ನಿನ್ನ ಹಾದ್ರ ಮಾಡಿ ಹೆತ್ತಿರಬೇಕು.
ಲೇ ರೇಣುಕಾ, ಕೆಟ್ಟ ಸೂಳೆ, ಹೆಚ್ಚಿಗೆ ಉತ್ತರಿಸಿದ್ದೀಯಾದರೆ ಹುಗಿದು ಬಿಡುವೆ ನಿನ್ನ ಮೃದುವಾದ ದೇಹವನ್ನು. ಬಡಿಯಾರ ಮಾಡದೆ ಬಂದು ಬೀಳು ನನ್ನ ಬೆಲೆಯಲ್ಲಿ. ಈಗಲೇ ಇದೇ ಕ್ಷಣದಲ್ಲೇ ನಿನ್ನ ಶೀಲವನ್ನು ಹರಿದು ಹಾಕುವೆ ಬಾ.
ಬಿಡಬೇಡ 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 ಬಿಡಬೇಡ.
ಲೇರಣ ಏಡಿ ಪಾಟೀಲ, ಕೈ ಬಿಡುವ ಕುಮಾರಿಯನ್ನು.
ನಮ್ಮಿಬ್ಬರ ಪ್ರೇಮ ಸಲ್ಲಾಪದಲ್ಲಿ ಸರ್ಪದಂತೆ ಸಾಗಿ ಬಂದ ನೀನೆವರಲೇ?
ನಿಮ್ಮಂತ ಕಟುಕ ಶ್ರೀಮಂತರನ್ನು ಪರಲೋಕಕ್ಕೆ ಕಳಿಸಲು ಸಿದ್ಧನಾಗಿ ಬಂದಿರುವ ಶೂರ ಜಮದಗ್ನಿ.
ಜಮದಗ್ನಿ ಜಮದಗ್ನಿ ಎಂಬ ಇಲಿಯೇ,
ಲೇ ಮಗನೇ ಪಾಟೀಲ, ಇವನು ಇಲಿ ಅಲ್ಲಲೇ, ನಿಮ್ಮಂತ ಕಾಮಾಂಧರ ಪ್ರಾಣ ತೆಗೆಯಲು ಸಿದ್ಧನಾಗಿ ಬಂದಿರುವ ನಾನೊಂದು ನಿನ್ನ ಪಾಲಿನ ಹೊಲೆ.
ತುತ್ತು ಕೂಳಿಗೂ ಗತಿಯಿಲ್ಲದ ಬಡ ಬಿಕಾರಿನಿ ನನಗೆ ಅದರಾಗಿ ನಿಲ್ಲುವೆಯಾ?
ಲೇ ರಣ ಹೇಡಿ ಪಾಟೀಲ, ನಿನಗೆದುರಾಗಿ ನಿಲ್ಲುವುದಷ್ಟೇ ಅಲ್ಲಲೇ, ಬಡ ಬಿಕಾರಿ ಎಂದು ಬೊಗಳುತ್ತಿರುವ ನಿಮ್ಮಂತಹ ಸೊಕ್ಕಿನ ಶ್ರೀಮಂತ ಕುನ್ನಿಗಳಿಗೆ ನಾನು ಹೀಗೆಯೇ ನಿಲ್ಲುತ್ತೇನೆ. ಲೇ ಪಾಟೀಲ, ಈ ಜಮದಗ್ನಿ ಬಡತನದ ಬೇಗೆಯನ್ನು ಅರಿದೊಗೆದು ಒಂದು ಸಲ ಸೇಡಿನ ಶರವೇಗದಲ್ಲಿ ಸಾಗಿದರೆ ಏಡಿಯಾದ ನಿನ್ನ ಗತೆ ನನ್ನ ಸೇಡಿನ ಕೆಡಿಗೆ ಆವುದೇ.
ಲೇ ಜಮದಗ್ನಿ, ಈ ಪಡಿಲೆದರಾಗಿ ನಿಲ್ಲುವುದು ಒಳಿತಲ್ಲ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹಾಗೆಯೇ ಹೊರಟು ಹೋಗಲು ಬಂದಿಲ್ಲ ಪಾಟೀಲ, ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಈ ಹೆಣ್ಣಿನ ಮಾನ ಪ್ರಾಣ ಕಾಪಾಡಲು ಬಂದಿರುವೆ.
ನನ್ನ ದೇಹ ಇಬ್ಬಾಗ ಮಾಡ್ತೇನೆಂದು ಬಂದ ಎಷ್ಟೋ ಜನ ಸತ್ತು ಸುಡುಗಾಡಿ ಸೇರಿದ್ದಾರೆ ಈ ಪಟೇಲನ ಕೈಯಲ್ಲಿ. ಈ ಪಟೇಲನ ಸಾಹಸ ತಿಳಿಯದೆ ನಿಂತರೆ ನಿನ್ನ ಘಟ ಉರುಳುವುದು ಖಂಡಿತ.
ಘಟಬಿದ್ದರು ಆಟ ಸಾಧಿಸಿ ಸಾಯುವ ಕೆಚ್ಚದೆಯ ಛಲಗಾರ ಈ ಜಮದಗ್ನಿ. ಹಗಲಿರುಳು ಸತ್ಯ, ನ್ಯಾಯ, ನೀತಿ, ಧರ್ಮ ಎಂದು ಹೋರಾಡಿ ಮುತ್ತೈದೆಯರಿಗೆ ಮುಖ್ಯ ಸ್ಥಾನ ಕೊಡಲು ಈ ಕನ್ನಡಾಂಬೆಯ ಉದರದಲ್ಲಿ ಜನಿಸಿ ಬಂದಿರುವ ಗಂಡುಗಳೇ ಈ ಸಾಸ್ವಿ ಹಾಳ ಒಲೆ. ಇದರ ಅರಿವು ನಿನಗಿಲ್ಲದಿದ್ದರೆ
ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವಳೇನು ನಿನ್ನ ಮನೆ ಹೆಣ್ಣಲ್ಲ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಲೇ ಮಗನೇ ಪಾಟೀಲ, ಅಸಹಾಯಕ ಸ್ಥಿತಿಯಲ್ಲಿರುವ ಹೆಣ್ಣು ನನ್ನ ಮನೆಯವಳಾದರೇನು, ಬೇರೆ ಮನೆಯವಳಾದರೇನು, ಅಂತಹ ಹೆಣ್ಣನ್ನು ನಿನ್ನ ಕೈಯಲ್ಲಿ ಬಿಟ್ಟು ಹೋಗಲು ನಾನು ಹೇಳಿ ಅಲ್ಲಲೇ ಪಾಟೀಲ.
ಹೇ ಹೇಡಿ ಗಂಡಸೆ, ಪುಂಡ ಪುರುಷನಂತೆ ಬೊಗಳಬೇಡ. ಅದೇ ನಿನ್ನ ಪುಂಡತನದ ಗಂಡೆಂಬ ಎದೆಯಲ್ಲಿ ತಾಕತ್ತಿದ್ದರೆ ಹಿಂದೆ ನಿನ್ನ ತಂದೆ ತಾಯಿ ಕತ್ತು ತೆಗೆದ ಆ ಕಸಡ ಚಾಂಡರಿಗೆ ತೋರಿಸು ಏ ನಿನ್ನ ಸಿಂಹ ಗರ್ಜನೆಯನ್ನ.
ಲೇ ಪಾಟೀಲ,
ಕೇಳು ನೀನು ಇಂದಿನ ಚರಿತ್ರೆ ಇತಿಹಾಸದ ಬಹಳ ಪುಟವನ್ನು. ನೀನು ಯಾರೆಂಬುದನ್ನು ಮರೆತು ಸಾಕು ಸೋದರನ ತಮ್ಮನಾಗಿ ನಿಂತು ನೀನು ನಮ್ಮಂತರಿಗೆ ಶಡ್ಡು ಒಡೆದು ನಿಲ್ಲುವ ನೀನೊಬ್ಬ ಸೂರನೇ.
ಲೇ ಮಗನೇ ಪಾಟೀಲ, ಮಲಗಿದ ಕಾಳಿಂಗ ಸರ್ಪದ ಎಡೆ ತುಳಿದು ಕಚ್ಚಲು ಎಡೆ ಎತ್ತಿಸಿಬಿಟ್ಟೆ ಈ ಗಾಯಗೊಂಡಿರುವ ಘಟ ಸರ್ಪವನ್ನು. ಲೇ ಮಗನೇ ಪಾಟೀಲ, ನನ್ನ ತಂದೆ ತಾಯಿಯ ಸಾವು ಚರಿತ್ರೆಯನ್ನು ನನ್ನ ಮನದಲ್ಲಿ ತುಂಬಿ ನನ್ನ ಮನದಲ್ಲಿ ಬೆಂಕಿ ಜ್ವಾಲೆಯನ್ನು ಹಚ್ಚಿ ಉರಿಯುವಂತೆ ಮಾಡಿದೆ. ಮಗನೇ ಪಾಟೀಲ, ನನ್ನ ತಂದೆ ತಾಯಿ ಸಾವಿಗೆ ಯಾರಾದರೇನು ಯಾವನಾದರೇನು, ಅವನನ್ನು ದರ ದರನೆ ಎಳೆದು ತಂದು ನಮ್ಮೂರಿನ ಅಗಸಿ ಬಾಗಿಲಿಗೆ ನಿಲ್ಲಿಸಿ ಅವನ ರುಂಡವನ್ನು ಕಡಿದು ಆ ಅಗಸಿ ಬಾಗಿಲಿಗೆ ನೇತು ಹಾಕಿ ಮುತ್ತೈದೆಯರು ಮೆಟ್ಟುವ ಸರವನ್ನು ಹಾಕುತ್ತೇನೆ. ಒಂದು ವೇಳೆ ನೀನಾಡಿದ ಮಾತಿನಲ್ಲಿ ಸುಳ್ಳು ಇದೆ ಎಂದು ಗೊತ್ತಾದರೆ ನಿನ್ನ ಗಂಟಲ ಕೊಳವೆಯನ್ನು ಕಡಿದು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಮುತ್ತೈದೆಯರ ಪಾದ ತೊಳೆಯದಿದ್ದರೆ ನನ್ನ ಹೆಸರು ಜಮದಗ್ನಿನೇ ಅಲ್ಲ. ಬರೆದಿಟ್ಟುಕೋ ಈ ಮಾತನ್ನು ನಿನ್ನ ಹಣೆಬರಹದಲ್ಲಿ.
ಲೇ ಜಮದಗ್ನಿ, ಸುತ್ತೇಳು ಹಳ್ಳಿಗಳೇ ಶ್ರೀಮಂತ ಸಿಂಹ ಎನಿಸಿಕೊಂಡಿರುವ ದೇಸಾಯಿ ಗೌಡನ ಬೆಂಬಲ ನನಗಿರುವಾಗ ನನಗಾರ ಭಯವಿಲ್ಲ ಈ ನಾಡಿನಲ್ಲಿ. ಅಂದಾಗ ನೀನು ನನ್ನಿಂದ ಇವಳನ್ನು ರಕ್ಷಿಸಿದ ಮಾತ್ರಕ್ಕೆ ನೀನೊಬ್ಬ ದೊಡ್ಡ ಸೂರ ಸರ್ದಾರನೆಂದು ತಿಳಿಯಬೇಡ. ಇದರ ಸೇಡು ಮುಂದೆ ಶಿವನಾಗ ಕವಿ ಕಿರಣ ಹಂಪಿವಳ ಶ್ರೀ ಬಸವಕುಮಾರ್ ರಚಿಸಿರುವ ಗಂಧದ ಗುಡಿ ನಾಟಕದ ಪ್ರಯೋಗದಲ್ಲಿ ಚಕ್ರವರ್ತಿ ಕಳ್ಳ ನಾಯಕ ನಾನಾಗಿ ಬಂದು ನಿನ್ನನ್ನು ಸದಿಗೆಗಟ್ಟಿ ಸುಡುಗಾಡಕ್ಕೆ ಕಳಸದಿದ್ದರೆ ನನ್ನ ಹೆಸರು ಸುರಲೋಕದ ಇಂದ್ರ ಸುರೇಂದ್ರ ಪಾಟೀಲನೇ ಅಲ್ಲ.
ಹೋಗಲೇ ಹೋಗು ಪಾಟೀಲ.
ಅದೇ ಗಂಧದ ಗುಡಿ ನಾಟಕದ ಪ್ರಯೋಗದಲ್ಲಿ ನಿನ್ನನ್ನು ಪರಲೋಕಕ್ಕೆ ಕಳಿಸುವ ಪರಶಿವ ನಾನಾಗದಿದ್ದರೆ ನನ್ನ ಹೆಸರು ಜಮದಗ್ನಿನೇ ಅಲ್ಲ. ಏನಮ್ಮ ನೀವು ಇಷ್ಟೊತ್ತಿನಲ್ಲಿ?
ಮನಸ್ಸಿಗೆ ಬೇಸರವಾಗಿತ್ತು, ಹಾಗೆ ಬಾಹ್ಯ ವಿಹಾರಕ್ಕಿಂತ ಬಂದಿದ್ದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರಿ. ನಿಮಗೆ ತುಂಬಾ ಧನ್ಯವಾದಗಳು.
ಹೋ, ಅಗರ್ಭ ಶ್ರೀಮಂತನ ತಂಗಿ ರೇಣುಕ, ನಿನ್ನ ಮೇಲೆಯೇ ನಿನ್ನ ಮಾವನ ಕಾಮದ ಕಣ್ಣು. ಹೋಗಲಿ ಬಿಡು. ಸರಿ, ನಾನಿನ್ನು ಬರುತ್ತೇನೆ.
ನಿಲ್ಲು ಜಮದಗ್ನಿ, ನಿಲ್ಲು. ಈ ನಿಮ್ಮ ನಡೆ ನುಡಿತೆ ಧೈರ್ಯ ಸಾಹಸವನ್ನ ಕಂಡು ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ.
ಅಂದರೆ?
ಅಂದ್ರೆ ನನಗೆ ನಿಮ್ಮ ಕೈ ಹಿಡಬೇಕೆನ್ನುವ ಆಸೆ ಆಗಿದೆ.
ಛೇ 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 ಛೇ, ಅಗರ್ಭ ಶ್ರೀಮಂತ ದೇಸಾಯಿ ಗೌಡನ ತಂಗಿಯಲ್ಲಿ, ಕಡು ಬಡವನಾದ ಈ ಜಮದಗ್ನಿಯಲ್ಲಿ ನಿನಗೂ ನನಗೂ ಎಲ್ಲಿಂದ ಎಲ್ಲಿಯ ಹೋಲಿಕೆ?
ನೋಡು ಜಮದಗ್ನಿ, ಇಂಥ ಮಾತುಗಳನ್ನ ಆಡಬೇಡ. ದಯವಿಟ್ಟು ನನ್ನ ಕರುಳಿಗೆ ತಾಳಿ ಕಟ್ಟಿ ಮಾಂಗಲ್ಯ ಭಾಗ್ಯವನ್ನ ದೊರಕಿಸ್ಕೊಡು. ನಿನ್ನ ಅಡಿ ಹಿಡಿದು ಬೇಡಿಕೊಳ್ಳು.
ಏಳು ರೇಣುಕ, ಎದ್ದೇಳು. ಈ ಕಾಡ ದೇವತೆಯ ಸಾಕ್ಷಿಯಾಗಿ ಹೇಳುತ್ತೇನೆ, ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸುತ್ತೇನೆ. ಇದೇ ಒಂದು ಸಂತೋಷದ ಸಮಯದಲ್ಲಿ ಸುಂದರ ಗೀತೆಯನ್ನು ಆಡಬಾರದೆ ನನ್ನಲ್ಲೇ?
ಆಯ್ತು ನನ್ನೆಲ್ಲ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಸಂಗಾತಿಯೇ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಸಂಗಾತಿ, ಈ ಬಾಳ ಬಳ್ಳಿಗೆ ನೀನಾದಿ ಕಾಣಿಕೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಸಂಗಾತಿ.
ನನಗಾಗಿ ಆ ದೈವ ನಿನ್ನ ಪಡೆದ ನೆಲ್ಲಿ ನೆಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದ ನೆಲ್ಲಿ ನೆಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಸಂಗಾತಿ. ಗೆಳತಿ, ಓ ಗೆಳತಿ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಸಂಗಾತಿ. ಲಾ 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 ಲಾ.
ಜಮದಗ್ನಿ, ಈ ವಿಷಯ ಸ್ವಲ್ಪ ಗುಟ್ಟಾಗಿರ್ಬೇಕು. ನಾನಿನ್ ಬರ್ಲಾ? ಬಾಯ್.
ಸರಿ, ಬಾಯ್.